ಹರಿ ಓಂ. ಮೋಕ್ಷ ಎಂದರೇನು? ಮೋ ಎಂದರೆ ಮೋಹ, ಕ್ಷ ಎಂದರೆ ಕ್ಷಯಿಸುವುದು, ಅಂದರೆ ಮೋಹ ಕ್ಷಯಿಸುವುದು ಅಂದರೆ ನಾನು ನನ್ನದು ಅನ್ನುವುದನ್ನು ಬಿಡುವುದು ಎಂದರ್ಥ. ಮೋಕ್ಷ ಬೇಕಾಗಿದ್ದರೆ ದೈವಿ ಗುಣಗಳನ್ನು ಬೆಳೆಸ್ಕೊಳ್ಬೇಕು. ಇಲ್ಲವಾದಲ್ಲಿ ಏನಾಗುತ್ತೆ ಅಂದರೆ ಅಸುರಿ ಗುಣಗಳು ಹಾಗೇ ಉಳಿದುಕೊಳ್ಳುತ್ತೆ. ಹಾಗೇ ಉಳಿದ್ರೆ ಇನ್ನಷ್ಟು ಮತ್ತಷ್ಟು ಜನ್ಮಗಳನ್ನು ಎತ್ತಬೇಕಾಗುತ್ತೆ. ಸೊ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಅಂತ ಹೇಳಿ ಭಜಗೋವಿಂದಮಲ್ಲಿ ಹೇಳಿಲ್ವಾ ಶಂಕರಾಚಾರ್ಯರು? ಹಾಗೆ ಮತ್ತೆ ಮತ್ತೆ ಜನ್ಮಗಳನ್ನ ಎತ್ತಾ ಇರಬೇಕಾಗತ್ತೆ. ಏಕೆಂದರೆ ಶೋಕಕ್ಕೆ ಕಾರಣ ಮೋಹ ಮತ್ತು ಭಯ, ಭಯಕ್ಕೆ ಕಾರಣ ಅಜ್ಞಾನ. ಇವೆರಡನ್ನೂ ತೊಲಗಿಸಿದರೆ ಭಗವತ್ ಅನುಭೂತಿ ಅಂದರೆ ಭಗವಂತನ ಸಾಕ್ಷಾತ್ಕಾರ, ಅಂದರೆ ಇಲ್ಲೇ ಮೋಕ್ಷ. ನಾವು ಸತ್ತ ಮೇಲೆ ಮೋಕ್ಷ ಪಡೆಯೋದಲ್ಲ. ಭಗವಂತನೊಂದಿಗೆ ತಾದಾಪ್ಯ ಮೋಕ್ಷ, ಪ್ರಪಂಚದೊಂದಿಗೆ ತಾದಾಪ್ಯ ಬಂಧನ. ಭಗವದ್ಗೀತೆಯನ್ನು ಅರ್ಜುನನ ಹಾಗೆ ಕೇಳಿದರೆ ಮೋಹ ಹೋಗುತ್ತೆ, ಧೃತರಾಷ್ಟ್ರನ ಹಾಗೆ ಕೇಳಿದರೆ ಮತ್ತೆ ಬಂಧನಕ್ಕೆ ಸಿಕ್ಕಿ ಹಾಕಿಕೊಳ್ತೀವಿ. ಅಂದರೆ ಭಗವದ್ಗೀತೆಯನ್ನು ಕೇಳಲು ಅರ್ಜುನನ ಹಾಗೆ ಶ್ರದ್ಧೆ ಇರಬೇಕು. ಆಗ ಮಾತ್ರ ಅರ್ಜುನನಿಗೆ ಮೋಹ ಹೋದ ಹಾಗೆ ನಮಗೂ ಸಹ ಮೋಹ ಹೋಗುತ್ತೆ. ಇಲ್ಲವಾದರೆ ಏನಾಗುತ್ತೆ? ಧೃತರಾಷ್ಟ್ರನು ಸಹ ಸಂಜಯನ ಮುಖಾಂತರ ಭಗವದ್ಗೀತೆಯನ್ನು ಕೇಳ್ದ, ಮೋಹ ಹೋಯ್ತಾ? ಹ್ಞೂ ಹೋಗಲಿಲ್ಲ. ನನ್ನ ಮಕ್ಕಳೇ ಗೆಲ್ಲಬೇಕು ಅನ್ನೋ ಕುಹಕ ಬುದ್ಧಿ ಹೋಗಲಿಲ್ಲ. ಸೊ ನೀವು ಡಿಸೈಡ್ ಮಾಡಿ ನೀವು ಯಾರ ಹಾಗೆ ಇರಬೇಕು ಅಂತ. ಅರ್ಜುನ ಆಗ್ತಿರೋ ಇಲ್ಲ ಧೃತರಾಷ್ಟ್ರ ಆಗ್ತಿರೋ ಅಂತ. ಶ್ರೀಕೃಷ್ಣ ಅರ್ಪಣಮಸ್ತು.